ಹೆಲೋನಾ?
ಹಾಂ ಸರ್.
ನಿನ್ನೆ ರಾತ್ರಿ ಬೆಳಗಾವಿ ಸಿಟಿನಲ್ಲಿ ಸಾಂಬ್ರಾ ದಲ್ಲಿ ಒಂದು A T M ಕಳ್ತನ ಆಗಿದೆ. ಇದರಲ್ಲಿ total seven thousand six hundred seven five thousand six hundred ದುಡ್ಡು ಕಳ್ತನ ಆಗಿದೆ. ಈಗ ನಾವು ಎಲ್ಲ ಸಿ ಸಿ ಟಿ ಫುಟೇಜ್ ನಾವು ಎಕ್ಸಾಮಿನ್ ಮಾಡಿಕೊಂಡು ಅದು ಒಂದು ಐಡಿಯಾ ನಮಗೆ ಬಂದಿದೆ, ಅದು ಎಮ್ ಒ ಹೇಗೆ ಮಾಡಿದ್ರಂತೆ. ಸೊ ಇದರಲ್ಲಿ ಅದು ಸಿ ಸಿ ಟಿ ವಿ ಫುಟೇಜಿಂದ ಮೂರು ಜನ ಆರೋಪಿಗಳು ಅವರು ಮಾಸ್ಕ್ ಹಾಕೊಂಡು ಈ ಎ ಟಿ ಎಮ್ ಒಳಗಡೆ ಬಂದಿದ್ದಾರೆ ಮತ್ತು ಇದು ಕಟ್ಟರ್ ಯೂಸ್ ಮಾಡಿಕೊಂಡು ಕಳ್ತನ ಮಾಡಿದ್ದಾರೆ. ನಮ್ಮ ಫುಟೇಜ್ ಪ್ರಕಾರ ಅವರು at around one fifty seven ಅವರು ಇದು ಎಲ್ಲ ಅವರು ಮಾಡಿದ್ದಾರೆ. ಈಗ ನಾನು ಸ್ಪಾಟ್ಗೆ ನಾನು ವಿಸಿಟ್ ಮಾಡಿದ್ದೀನಿ ಮತ್ತು ಈಗ I will form three special teams. ನನ್ನ ಪ್ರಕಾರ ಬಹುಶಃ we can detect this case within one week. ಇದು ಕೇಸ್ ಡಿಟೆಕ್ಟ್ ಮಾಡಬಹುದು. ಮತ್ತು ಈ ಸೇಮ್ ಸೇಮ್ ಎಮ್ ಒ ಮತ್ತು ನಿನ್ನೆ ರಾತ್ರಿ ಆ ಕಡೆ ಕೊಲ್ಹಾಪುರ್ ಕೂಡ ಸೇಮ್ ಈ ಥರ ಆಗಿದೆ. So we will have to investigate that.
ಅಲ್ಲ ಸರ್, ಸೆಕ್ಯೂರಿಟಿದು ಏನೂ ಇರಲಿಲ್ಲ ಅಂತ ಬ್ಯಾಂಕ್ ಮುಖ್ಯ ರಸ್ತೆ ಇದೆ.
Security actually bank ಕಡೆಯಿಂದ ಅವರು ಹಾಕಬೇಕು, ಅವರು ಹಾಕಬೇಕು.
ಹ್ಞೂ, ಅದೇ ಬ್ಯಾಂಕ್ನಿಂದ.
ಅವರು ಬಹುಶಃ ಅವರು ಮಾಡಿಲ್ಲ. ಸೊ
ಸರ್, ಈ ಘಟನೆ ಆದ ಅರ್ಧ ಗಂಟೆಯಲ್ಲೇ ಪೊಲೀಸರು ಬಂದಿದ್ದಾರೆ. ಎಷ್ಟು ಎಷ್ಟು ನಿಮಿಷದಲ್ಲಿ ದೋಚಿರ್ಬೋದು ಸರ್?
ನಮಗೆ ಎಷ್ಟು ಗಂಟೆ ಅದು ಮಾಹಿತಿ ಬಂದಿದೆ ಬ್ಯಾಂಕ್ ಕಡೆಯಿಂದ, ಈ ಥರ ಈ ಥರ ಅದು C C T V camera off ಆಗಿದೆ ಅಂತ. ಯಾಕಂದರೆ ಅವರು ಫಸ್ಟ್ ಬಂದಾಗ ಅವರ ಅವರು ಏನು ಮಾಡಿದ್ದಾರೆ, ಅವರು ಸಿ ಸಿ ಟಿ ವಿಗೆ ಅವರು ಸ್ಪ್ರೇ ಮಾಡಿದ್ದಾರೆ. ಸೊ ಆಮೇಲೆ ಬಹುಶಃ ಬ್ಯಾಂಕ್ ಕಂಟ್ರೋಲ್ ರೂಮ್ಗೆ ಅದು ಮಾಹಿತಿ ಅದು ಹೋಗಿದೆ, ಇದು C C T V camera ಈ ಥರ ಆಗಿದೆ ಅಂತ. ಮತ್ತು ನಮ್ಮ ಪೊಲೀಸ್ಗೆ ಅವರು ಮಾಹಿತಿ ಕೊಟ್ಟಿದ್ರೆ ತಕ್ಷಣ ನಮ್ಮ ಪೊಲೀಸ್ ಕೂಡ ಅವರು ಬಂದಿದ್ದಾರೆ. But this thing happen very fast. I think within five minutes ಇದು ಎಲ್ಲ ಆಗಿದೆ. ಇದು ನಮ್ಮ ಸ್ಟಾಫ್ ಬಂದಾಗ ಇದು ಎಲ್ಲ ಆಗಿದೆ, ಆಲ್ರೆಡಿ ಕಟ್ ಆಗಿದೆ ಮತ್ತು ದುಡ್ಡು ಕೂಡ ಆಲ್ರೆಡಿ ಅವರು ಕಳ್ತನ ಮಾಡಿದ್ದಾರೆ.
ಹೌದು. ಹ್ಞೂ. ಎಷ್ಟು ತಂಡಗಳ ರಚನೆ ಮಾಡಿರಿ ಸರ್?
ಈಗ ನಾನು I'm plan to make three teams three teams ನಾನು ಮಾಡ್ತೀನಿ.
ಸರ್, ಇಲ್ಲಿ ಅಂದರೆ ಇವು ಜಾಸ್ತಿ ಉತ್ತರ ಭಾರತದ ಏನು ದುಷ್ಕರ್ಮಿಗಳಿಂದ ಈ ಕೃತ್ಯ ಆಗಿದೆ ಅನ್ನೋ ಒಂದು ಮಾಹಿತಿ.
ಈಗ ಸದ್ಯಕ್ಕೆ ಆರೋಪಿ ಯಾರು ಇದ್ದರೆ ಅದು ನಮಗೆ ಗೊತ್ತಿಲ್ಲ. ಅವರು ಎಲ್ಲಿಂದ ಬಂದಿದ್ದಾರೆ, ಯಾವ ಸ್ಟೇಟಿಂದ ಬಂದಿದ್ದಾರೆ ಅದು ನಮಗೆ ಗೊತ್ತಿಲ್ಲ.
ಹ್ಞೂ. ಹ್ಞೂ.
But we will catch them and we will arrest them.
Okay.
Thank you sir.
Thank you.